Hello, welcome back to Jet Set. ಇವತ್ತು ನಾವೊಂದು ಚಿಕ್ಕದಾದ ಬೀಚ್ಗೆ ಹೋಗ್ತಾ ಇದ್ದೀವಿ. ಈ ಬೀಚಿನ ವಿಶೇಷತೆ ನಾನು ಏನು ಅಂತ ಮುಂದೆ ಹೋಗ್ತಾ ಹೇಳ್ತೀನಿ. ಈ ಬೀಚ್ ಇರುವುದು ಮಲ್ಪೆಯಿಂದ ಒಂದು ಐದು ಕಿಲೋಮೀಟರ್ ದೂರದಲ್ಲಿದೆ. ಇದರ ಹೆಸರು Mattu beach ಅಂತ. ನೀವೀಗ ನೋಡ್ತಿರೋದು ಉದ್ಯಾವರ ನದಿಗೆ ಕಟ್ಟಲಾದಂಥ ಮೇಲ್ಸೇತುವೆ. ನೀವು ಹಾಗೇ ಮುಂದೆ ಹೋದರೆ ನಿಮಗೆ ಲೆಫ್ಟ್ ತಗೋಬೇಕಾಗತ್ತೆ. ನೋಡಿ, ವ್ಯೂ ಇಲ್ಲಿಂದ ನಿಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸನ್ರೈಸು ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸನ್ಸೆಟ್ ಸಹ ಇನ್ನೂ ಸೂಪರಾಗಿ ಕಾಣಿಸುತ್ತೆ. ನೀವು ಅದನ್ನ ಅಲ್ಲ ವಿಟ್ನೆಸ್ ಮಾಡಬೇಕು. ಸೊ ಇಲ್ಲಿಂದ ನೀವು ಲೆಫ್ಟ್ ತೊಗೊಳ್ಳಿ, ತಗೊಂಡು ನೀವು ಹಾಗೇ ಸ್ಟ್ರೈಟ್ ಹೋದರೆ ನಿಮಗೆ Padukere, Pithrody ಮತ್ತು Mattu beach ಸಿಗುತ್ತೆ. ನೀವು ಯಾವಾಗಾದರೂ ಈ ಮಲ್ಪೆ ಕಡೆ ಬಂದರೆ ಖಂಡಿತವಾಗಿ ಒಮ್ಮೆ ಈ ಬೀಚ್ ಕಡೆ ವಿಸಿಟ್ ಮಾಡಿ. ಅದರಲ್ಲೂ ಬೈಕರ್ಸ್ಗೆ ಹೇಳಿ ಮಾಡಿಸಿದಂಥ ರಸ್ತೆ. ಕಾರಣ ಯಾಕಂದರೆ ನಿಮಗೆ ಈಗ ಒಂದು ಕಡೆ ಬೀಚ್ ಕಾಣಿಸುತ್ತೆ, ಫುಲ್ಲು ತೆಂಗಿನ ಮರಗಳು ತುಂಬಿದಂಥ ವಾತಾವರಣ. ಮಾರ್ನಿಂಗ್ ಟೈಮು ನಿಮಗೆ ಬೇರೆ ವೈಬ್ ಕಾಣಿಸುತ್ತೆ, ಈವ್ನಿಂಗೇ ಬೇರೆ ಥರ ಇರುತ್ತೆ, ಮಧ್ಯಾಹ್ನ ಹೊತ್ತೇ ಬೇರೆ ಥರ ಇರುತ್ತೆ. ನೀವು ಯಾವಾಗ ಬಂದರೂ ನಿಮಗೆ ಡ್ರೈವ್ ಮಾಡಲಿಕ್ಕೆ ಹೇಳಿ ಮಾಡಿಸಿದಂಥ ಜಾಗ. ನಾವು ಇಲ್ಲಿಗೆ ಬಂದಾಗ ತುಂಬ ಜನ ಇಲ್ಲಿ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಮಾಡಿಸ್ತಾಯಿದ್ರು. ನಾನು ನಾನೊಂದು ನಾಲ್ಕೈದು ಜೋಡಿಗಳನ್ನ ನೋಡಿದೆ. ಸೊ ಇದು ಫೋಟೋಶೂಟಿಗೂ ಸಹ ಹೇಳಿ ಮಾಡಿಸಿದಂಥ ಜಾಗ. ಈ ಬೀಚಿನ ಮತ್ತೊಂದು ವಿಶೇಷತೆ ಏನಂದರೆ ಕರ್ನಾಟಕದ ಮೊದಲ ಬೈಲುಮಿನೆಸಸ್ ಆದಂಥ ಜಾಗ. ಬೈಲುಮಿನೆಸಸ್ ಅಂದರೆ ನಿಮಗೆ ಸಿಂಪಲಾಗಿ ಕನ್ನಡದಲ್ಲಿ ಹೇಳಬೇಕಂದ್ರೆ ನೀಲಿಯ ಅಲೆಗಳು, ಅದು ಒಳ ಹೊಳೆಯುತ್ತಿರುವಂಥ ಅಲೆಗಳು ಬಂದಂಥ ಬೀಚ್ ಆಗಿದೆ.
ನೋಡಿ, ಇದು Mattu beach. ಓಕೆ, ಇದರ ವಿಶೇಷತೆ ಏನು ಅಂತಂದ್ರೆ ಭಾರತದಲ್ಲೇ ಕೆಲವೇ ಕೆಲವು ಬ್ಲೂ ವೇವ್ಸ್ ಬಂದಂತ ಸ್ಥಳಗಳಿದೆ. ಅದರಲ್ಲಿ ಇದು ಸಹ ಒಂದು ಬೀಚು. ಒಡಿಶಾ ಮತ್ತೆ ಕರ್ನಾಟಕದಲ್ಲಿ ಈ ಜಾಗ ಮತ್ತೆ ಕೇರಳದಲ್ಲಿ ಇದೆ. ಒಂದು ಏಳು ನಾಲ್ಕು ಏಳೆಂಟು ಬೀಚಸ್ ಇದೆ ಅಷ್ಟೇ. ಸೊ ಅದರಲ್ಲಿ ಇದು ಸಹ ಒಂದು. ಇದರ ವಿಶೇಷ ಮತ್ತೊಂದು ಏನಂದ್ರೆ ಇಲ್ಲಿ ನಿಮ್ಗೆ ಸಮುದ್ರ ಕಾಣಿಸುತ್ತೆ ನೋಡಿ. ನಿಮಗೆ ಇಲ್ಲಿ ನದಿ ಕಾಣಿಸ್ತಿದೆ. ಈ ಕಡೆ ಹಾಗೇ ಬಂದ್ರೆ ನಿಮ್ಗೆ ಇಲ್ಲಿ ಸಮುದ್ರ ಕಾಣಿಸ್ತಾ ಇದೆ. ಸೊ ಇದೆಲ್ಲ ಸ್ವಲ್ಪ ನಿಮ್ಗೆ ಆ ಮರವಂತೆ ರೀತಿ ನಿಮ್ಗೆ ಕಾಣಿಸುತ್ತೆ. ಅದೇನಂದ್ರೆ ಮರವಂತೆ ಹೈವೇದಲ್ಲಿದೆ, ಅದಕ್ಕಾಗಿ ಅದು ತುಂಬಾ ಫೇಮಸ್ ಆಯ್ತು. ಆ ಈ ರೀತಿಯ ಒಂದು ಎರಡ್ ಮೂರು ಜಾಗ ನಮ್ಮ ಕರ್ನಾಟಕದಲ್ಲೇ ಇದೆ. ಮರವಂತೆ, ಕೋಡಿ ಮತ್ತೆ ಇದು ಬೆಂಗ್ರೆ.
ಈ ಬೀಚಿನ ಇನ್ನೊಂದು ವಿಶೇಷತೆ ಏನಂದರೆ, ಮಾರ್ನಿಂಗ್ ನಿಮಗೆ ಈ ಬೀಚ್ ತುಂಬ ಬೋರ್ಗರೆಯುತ್ತೆ. ನಿಮಗೆ ಬೇರೆಯ ಬೀಚಲ್ಲಿ ನೀವು ಯಾವುದೇ ಬೀಚ್ಗೆ ಹೋದರೂ ಸಹ ಅಲ್ಲಿನ ಅಲೆಗಳು ಸ್ವಲ್ಪ ಶಾಂತ ರೀತಿಯಲ್ಲಿ ಇರುತ್ತೆ. ಆದರೆ ಇಲ್ಲಿ ತುಂಬ ಬೋರ್ಗರೆಯುತ್ತೆ. ಇಲ್ಲಿ ಈಜೋದಕ್ಕಾಗೋದಿಲ್ಲ, ಸ್ವಿಮ್ಮಿಂಗ್ ಮಾಡೋಕ್ಕಾಗೋದಿಲ್ಲ. ಈವ್ನಿಂಗು ಕಂಪ್ಲೀಟ್ ವೈಬ್ ಚೇಂಜ್ ಆಗುತ್ತೆ, ತುಂಬ ಶಾಂತ ರೀತಿಯಲ್ಲಿರುತ್ತೆ. ನಿಮಗೆ ಇಲ್ಲಿಂದ ಸನ್ಸೆಟ್ ನೋಡೋದು ತುಂಬ ಚೆನ್ನಾಗಿರುತ್ತೆ. ಕಂಪ್ಲೀಟಾಗಿ ಮಾರ್ನಿಂಗ್ ಏನು ವೈಬ್ಸ್ ಇರುತ್ತೋ ಅದು ಕಂಪ್ಲೀಟಾಗಿ ಈವ್ನಿಂಗ್ ಚೇಂಜ್ ಆಗೋಗಿರುತ್ತೆ. ಬೆಳಗ್ಗೆ ಹೊತ್ತು ಇಲ್ಲಿ ಕಂಪ್ಲೀಟಾಗಿ ನೀರು ಹಾಲಿನ ಬಣ್ಣಕ್ಕೆ ತಿರುಗುತ್ತೆ. ತುಂಬ ಬೋರ್ಗರೆಯುವ ಅಲೆಗಳ ಶಬ್ದ ಕೇಳಿಸುತ್ತೆ. ನೀವು ಯಾವಾಗಾದರೂ ಈ ಕಡೆ ಬರೋ ಹಾಗಿದ್ರೆ ಖಂಡಿತವಾಗಿ ಮಟ್ಟು Pithrody ಈ ಕಡೆ ಬಂದು ಒಂದು ವಿಸಿಟ್ ಹಾಕಿ. ಸೊ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.